ನಮಸ್ಕಾರ ಕೇಳುಗ್ರೆ, ನೀವು ಕೇಳ್ತಾ ಇದ್ದೀರಾ ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಸಂಚಿಕೆ ನಲವತ್ತೊಂದು. ಕಳೆದ ಸಂಚಿಕೆಯಲ್ಲಿ ಮಧು ಕಿಡ್ನಾಪ್ ಆಗಿದ್ಲು. ಯಾರು ಕಿಡ್ನಾಪ್ ಮಾಡಿದ್ರು ಅನ್ನೋದು ಈಗಾಗಲೇ ನಿಮ್ಗೆ ಗೊತ್ತಾಗಿದೆ. ಮುಂದೇನಾಗ್ಬೋದು ಅನ್ನೋ ತಿಳ್ಕೊಳ್ಳೋ ಕುತೂಹಲ ಇದ್ದರೆ ಈ ಸಂಚಿಕೆನ ಪೂರ್ತಿಯಾಗಿ ಕೇಳಿ. ಕಥೆನ ಶುರು ಮಾಡೋಣವಾ? ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಸಂಚಿಕೆ ನಲವತ್ತೊಂದು. ಹಾಯ್ ಸೂರ್ಯ, ಏನು ಹೆಂಡ್ತಿ ದಾರಿ ಕಾಯ್ತಾ ಇದೆಯಾ? ಉಪಯೋಗ ಇಲ್ಲ ಬಿಡು, ಅವಳನ್ನು ಕರ್ಕೊಂಡು ಬಂದು ಆಗಲೇ ಏಳು ಗಂಟೆ ಆಯಿತು. ಆದರೆ ನೀನು ಬರದೇ ಇದ್ದಿದ್ದು ನೋಡಿ ನಾನೇ ಫೋನ್ ಮಾಡಬೇಕಾಯ್ತು. ಹೌದು, ಹೇಗಿತ್ತು ಮಡಿಕೇರಿ? ತುಂಬ ಚಳಿ ಅಲ್ವಾ? ಇಲ್ಲೂ ಹಾಗೆ ಚಳಿ ಚಳಿ ಇದೆ. ನಿನ್ನ ಹೆಂಡತಿ ಪೂರ್ತಿ ನಡುಗ್ತಾ ಇದ್ದಾಳೆ. ಏನು ಮಾಡಿದರೂ ನಡೆಯುತ್ತೆ, ಯಾವುದಕ್ಕೂ ಅವಳು ವಿರೋಧಿಸಲ್ಲ. ಯಾಕೆ ಹೇಳು, ಅವಳಿಗೆ ಪ್ರಜ್ಞೆನೇ ಇಲ್ವಲ್ಲ. ಹೇಗಿದ್ರೂ ಅವಳು ಬಟ್ಟೆ ಬದಲಿಸೋ ವಿಡಿಯೋ ಎಲ್ಲರೂ ನೋಡಿದ್ದಾರೆ. ಈಗ ಇದು ಒಂದಾಗಲಿ ಬಿಡು, ಏನಂತೀಯ ಎಂದು ದೊಡ್ಡ ಧ್ವನಿಯಲ್ಲಿ ನಗುತ್ತಿದ್ದರೆ ಎಲ್ಲವನ್ನೂ ಕೇಳಿಸಿಕೊಂಡ ಸೂರ್ಯ ಮುಖ ಕಿವುಚಿ ಕೈ ಮುಷ್ಟಿ ಕಟ್ಟಿ ಪಕ್ಕಕ್ಕೆ ಇರೋ ಟೇಬಲ್ಗೆ ಗುದ್ದಿದ. ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಫೋನ್ ಮಾಡ್ತೀನಿ, ಅಲ್ಲಿವರೆಗೂ ಮನೆಯಲ್ಲೇ ಇರು. ಪೊಲೀಸ್ ಸ್ಟೇಷನ್ ಅಂತ ಹೋದರೆ ಅದರಿಂದ ನಿನಗೇನೂ ಉಪಯೋಗ ಇಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡಿಬಿಟ್ಟ. ಆ ಕ್ಷಣಕ್ಕೆ ಸೂರ್ಯನ ಮೆದುಳಿಗೆ ಬಂದ ವ್ಯಕ್ತಿ ಅವನ ಆಪ್ತ ಮಿತ್ರ ಅನಿ ಒಬ್ಬನೇ. ಮಧು ಕಿಡ್ನಾಪ್ ಆಗಿರೋ ವಿಷಯ ತಿಳಿದು ಮೊದಲು ಅವನು ಜೋಕ್ ಅಂದುಕೊಂಡಿದ್ದ. ಆದರೆ ಸೂರ್ಯನ ಧ್ವನಿಯಲ್ಲಿ ಅಡಗಿದ್ದ ಭಯ ಗುರುತಿಸಿದವನಿಗೆ ಸತ್ಯದ ಅರಿವು ಆಗುವುದು ತಡವಾಗಲಿಲ್ಲ. ಸೀದಾ ಸೂರ್ಯನ ಮನೆಗೆ ಬಂದ. ಗೆಳೆಯರಿಬ್ಬರು ಇನ್ನೊಂದು ಫೋನ್ ಕಾಲ್ಗೆ ಕಾಯುತ್ತಾ ಕುಳಿತರು. ಪುಟ್ಟಿಗೂ ವಿಷಯ ತಿಳಿದು ಮಧುವಿನ ಪರಿಸ್ಥಿತಿ ನೆನೆದು ದುಃಖಿಸುತ್ತಿದ್ದಳು. ಮಣಿಗೆ ಮಾತ್ರ ಏನೊಂದು ಅರ್ಥವಾಗದೆ ಕುಳಿತಲ್ಲಿಯೇ ನಿದ್ದೆ ಹೋಗಿದ್ದ. ಸೂರ್ಯ, ಏನೋ ಮಾಡೋದೀಗ? ಅಪ್ಪನಿಗೆ ಫೋನ್ ಮಾಡೋದು ಬೇಡ ಅಂತ ಬೇರೆ ಹೇಳ್ತಾ ಇದೆಯಾ? ಸ್ವಲ್ಪ ಯೋಚಿಸಿ ನೋಡಾನಿ. ಇಲ್ಲಿ ಮಧು ಎಲ್ಲೋ ಹೋಗಿದ್ದಾಳೆ ಅನ್ನೋದಕ್ಕಿಂತ ಅವಳು ದಾಸ್ ಜೊತೆನೇ ಇದ್ದಾಳೆ ಅನ್ನೋದೇ ನಮಗೆ ನೆಮ್ಮದಿ ವಿಷಯ. ಅವನು ಫೋನ್ ಮಾಡದೆ ಹೋಗಿದ್ರೆ ಈಗ ನಾವು ಏನು ಮಾಡ್ತಿದ್ವಿ ಹೇಳು? ಮಧುನ ಎಲ್ಲಿ ಅಂದರೆ ಅಲ್ಲಿ ಹುಡ್ಕೋಕೆ ಶುರು ಮಾಡ್ತಿದ್ವಿ. ಆದರೆ ಈಗ ಮಧು ಇರೋ ಜಾಗ ನಮಗೆ ಗೊತ್ತಾಗಿದೆ, ಅವಳನ್ನು ಹುಡ್ಕೋ ಅವಶ್ಯಕತೆ ಇಲ್ವಲ್ಲ. ಇಲ್ಲಿ ಮತ್ತೊಂದು ಗಮನಿಸಬೇಕಾದ ವಿಷಯ ಅಂದರೆ ಆ ದಾಸ್ಗೆ ಬೇಕಾಗಿದ್ದು ಸೈಟ್. ಅಂದರೆ ಆ ಸೈಟ್ ಪಡೆಯೋಕ್ಕೆ ನನ್ನನ್ನು ಮೀಟ್ ಮಾಡಲೇಬೇಕು. ಈಗ ಏನು ಪ್ಲ್ಯಾನ್ ಮಾಡಿ ಮಧುನ ಅವನ ಕಡೆಯಿಂದ ಬಿಡಿಸ್ಕೊಂಡು ಬರಬೇಕು ಅನ್ನೋದನ್ನು ಯೋಚಿಸೋಣ. ಈ ವಿಷಯನ ಮಧುವಿನ ಅಪ್ಪ ಅಮ್ಮನಿಗೆ ತಿಳಿಸೋದು ಬೇಡವಾ? ಸದ್ಯಕ್ಕೆ ಬೇಡ ಅನ್ನಿಸ್ತಿದೆ ಅನಿ. ಸೋದರಳಿಯ ಅನ್ನೋ ಕನಿಕರಕ್ಕೆ ಮದುವೆ ಮಾಡಿಕೊಟ್ಟಿದ್ದಾರೆ. ಈ ವಿಷಯ ಅವ್ರ ಮುಂದೆ ಹೇಳಿ ಎಂಥವನಿಗೆ ಮದುವೆ ಮಾಡಿಕೊಟ್ಟೆ ಎಂದು ಕೊರಗೋದಲ್ಲದೆ ಮಧುನ ಬಗ್ಗೆ ಚಿಂತೆ ಮಾಡೋಕ್ಕೆ ಶುರು ಮಾಡ್ತಾರೆ. ಕೊನೆಯ ಸಾಲುಗಳು ಹೇಳುವಾಗ ಸೂರ್ಯನ ಧ್ವನಿ ಅವನಿಗೆ ಅರಿವಿಲ್ಲದೆ ಗದ್ಗದಿತವಾಗಿತ್ತು. ಅನಿ ಸಮಾಧಾನಿಸಿದ್ದ. ಕೆಲ ನಿಮಿಷಗಳ ನಂತರ ಬಂದ ಫೋನ್ ಕರೆ ಎಲ್ಲರನ್ನೂ ಅವರವರ ಚಿಂತೆಯಿಂದ ಎಚ್ಚರಗೊಳಿಸಿತು. ಸೂರ್ಯ ತಡಬಡಿಸಿ ಕಾಲ್ ರಿಸೀವ್ ಮಾಡಿದ್ದ. ಬೇರೆ ವಿಷಯಗಳನ್ನು ಇಟ್ಟುಕೊಂಡು ಹೆದರಿಸಿದ್ದರೆ ಸೂರ್ಯನೇನು ಭಯ ಪಡುವವನಲ್ಲ. ಆದರೆ ಇಲ್ಲಿ ಪಣಕ್ಕಿದ್ದಿದ್ದು ಅವನ ಜೀವ, ಅವನ ಮಧು.
ಹಲೋ. ಓ, ಇನ್ನೂ ಮನೇಲೇ ಇದೆಯಾ ಅಂತ ಆಯಿತು. ಯಾಕೋ ನಿನ್ನ ಹೆಂಡತಿ ಬೇಡವೇನೋ? ಹೋಗಿ ಒಂದು ನಾಲ್ಕು ಜಾಗ ಹುಡ್ಕೋತಾನೆ, ಬೇಕೆಂದೇ ಗೇಲಿ ಮಾಡಿದ್ದ ದಾಸ್. ಶಟಪ್. ಸೂರು ಕಿತ್ತು ಹೋಗುವಷ್ಟು ದೊಡ್ಡದಿತ್ತು ಸೂರ್ಯನ ಧ್ವನಿ. ಮಣಿ ನಿದ್ದೆಯಲ್ಲೇ ಬೆಚ್ಚಿ ಬಿದ್ದಿದ್ದ. ಮುಚ್ಚೋ ಬಾಯಿ, ನಿನ್ನ ಹೆಂಡತಿ ನನ್ನ ಹತ್ರ ಇದ್ದಾಳೆ, ನೆನಪಿರಲಿ. ಸೂರ್ಯ ಸ್ವಲ್ಪ ತಣ್ಣಗಾದ. ನೋಡು ಮಿಸ್ಟರ್ ದಾಸ್, ಮಧುನ ನಾನು ಎಲ್ಲೆಲ್ಲೋ ಹುಡ್ಕೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವಳು ನಿನ್ನ ಹತ್ರನೇ ಇದ್ದಾಳೆ. ಲೊಕೇಶನ್ ಹೇಳು, ಡೈರೆಕ್ಟಾಗಿ ಅಲ್ಲಿಗೆ ಬರ್ತೀನಿ. ವೆರಿ ಗುಡ್ ಸೂರ್ಯ, ನನಗಿದೇ ಬೇಕಾಗಿದ್ದು. ಇವತ್ತೇ ನಿರ್ಧಾರ ಆಗಿ ಹೋಗಿಬಿಡಲಿ. ನಿನ್ನ ನಂಬರ್ಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಬಾ. ಹಾಂ, ಇನ್ನೊಂದು ವಿಷಯ, ಬರುವಾಗ ಒಬ್ಬನೇ ಬಾ. ಕರೆ ತುಂಡಾಯಿತು. ಸೂರ್ಯ ಅನಿಗೆ ವಿಷಯ ತಿಳಿಸಿ ಅವನಿಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟು ತನ್ನ ವಾಟ್ಸಪ್ ಚೆಕ್ ಮಾಡಿ ದಾಸ್ ಕಳುಹಿಸಿದ ಲೊಕೇಶನ್ಗೆ ಹೊರಡಲು ತಯಾರಾದ. ಅದೊಂದು ಊರ ಹೊರಗೆ ಪಾಳು ಬಿದ್ದ ಮನೆ. ಸುತ್ತಲೂ ಯಾವ ಜನರ ಓಡಾಟವೂ ಇಲ್ಲ. ಒಂಥರ ಗುಡ್ಡಗಾಡು ಪ್ರದೇಶ. ಅಂತಹ ಜಾಗದಲ್ಲಿ ಯಾವ ನೆಟ್ವರ್ಕ್ಗಳು ಸಹ ಕೆಲಸ ಮಾಡುತ್ತಿರಲಿಲ್ಲ. ಅಂತಹ ನಿಶಬ್ದದಲ್ಲಿ ಸೂರ್ಯನ ಬೈಕ್ ಸದ್ದು ಮಾಡುತ್ತಾ ಬಂದು ನಿಂತಿತು. ರಾತ್ರಿ ಸುಮಾರು ಹನ್ನೆರಡರ ಸಮಯ. ಸೂರ್ಯ ತನ್ನ ಮೊಬೈಲ್ ಬೆಳಕಲ್ಲಿ ಸುತ್ತಲೂ ನೋಡಿದ. ಇಡೀ ಪ್ರಪಂಚವೇ ಕತ್ತಲಾಗಿತ್ತು. ಎದೆ ಝಲ್ಲೆನ್ನುವಂತಹ ಕತ್ತಲು. ಚಂದ್ರನು ಎಲ್ಲೋ ಮೋಡದ ಮರೆಯಲ್ಲಿ ಬೆಚ್ಚಗೆ ಹೊದ್ದು ಮಲಗಿದ್ದ. ಸೂರ್ಯ ವಿಳಾಸ ಕಳುಹಿಸಿದ್ದ ನಂಬರ್ಗೆ ಕರೆ ಮಾಡಿದರೆ ಅದು ವ್ಯಾಪ್ತಿ ಪ್ರದೇಶದ ಹೊರಗಿದೆ ಎಂಬ ಸಂದೇಶ ಕೇಳಿಸಿತು. ಸುತ್ತಲೂ ನೋಡಿದ ಸೂರ್ಯನಿಗೆ ಈ ಮನೆಯನ್ನೊಮ್ಮೆ ಹೊಕ್ಕು ನೋಡೋಣ ಎಂದೆನಿಸಿ ಅದರ ಬಾಗಿಲನ್ನು ತೆಗೆಯಲು ಹೋದವನಿಗೆ ಆ ಕಡೆಯಿಂದ ಬಾಗಿಲಿನ ಕಿರ್ರೆಂಬ ಸಪ್ಪಳ ಅವನ ಕಿವಿಗಪ್ಪಳಿಸಿತು. ದಾಸ್ನ ಕಡೆಯವರು ಬಂದು ಸೂರ್ಯನಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಒಳಗೆ ಕರೆದುಕೊಂಡು ಹೋದರು. ಎರಡು ಮೂರು ನಿಮಿಷಗಳ ನಡಿಗೆಯಲ್ಲೇ ಸೂರ್ಯ ದಾಸ್ನ ಮುಂದಿದ್ದ. ಒಂದು ದೊಡ್ಡ ಕುರ್ಚಿಯಲ್ಲಿ ಕುಳಿತಿದ್ದ ದಾಸ್ ಮುಂದೆ ಒಂದು ಚಿಕ್ಕದಾದ ಟೇಬಲ್ ಮೇಲೆ ಮದ್ಯದ ಬಾಟಲ್ಗಳು ಇದ್ದವು. ಸೂರ್ಯನ ಕಣ್ಣಿಗೆ ಕಟ್ಟಿದ್ದ ಬಟ್ಟೆಯನ್ನು ಬಿಚ್ಚಿದಾಗ ಸೂರ್ಯ ಸುತ್ತಲೂ ಕಣ್ಣಾಡಿಸಿದ. ಅಲ್ಲಿದ್ದಿದ್ದು ದಾಸ್ ಹಾಗೂ ಅವನ ಇಬ್ಬರು ಚೇಲಾಗಳು ಹಾಗೂ ಸೂರ್ಯ ಒಬ್ಬನೇ. ಇನ್ನೊಮ್ಮೆ ಸುತ್ತಲೂ ನೋಡಿದ, ಹೃದಯದ ಒಡತಿ ಕಾಣುವಳೇನೋ ಎಂಬ ಆಸೆಯಿಂದ. ಓ, ಬಂದೇ ಬಿಟ್ಟಿಯಾ, ಬಾ ಬಾ, ನಿನ್ನ ದಾರಿನೇ ಕಾಯ್ತಿದ್ದೆ ಎಂದು ಒಂದು ಪೆಗ್ ಏರಿಸುತ್ತಲೇ ನುಡಿದ ದಾಸ್. ಎಲ್ಲಿ ನನ್ನ ಹೆಂಡತಿ? Don't worry ಸೂರ್ಯ, ಅವಳು ಸೇಫ್ ಆಗಿದ್ದಾಳೆ, ಪ್ರಜ್ಞೆ ಒಂದಿಲ್ಲ ಅಷ್ಟೆ. ಅವಳಿಗೇನಾದರೂ ಆದರೆ ನೀನು ಜೀವಂತ ಇರಲ್ಲ, ಇದನ್ನು ನೆನ್ಪಿಟ್ಕೋ ದಾಸ್, ಹಲ್ಲು ಕಡಿಯುತ್ತಾ ಹೇಳಿದ್ದ ಸೂರ್ಯ. ಅದಕ್ಕೂ ಮೊದಲು ನೀನು ಜೀವಂತ ಇರಬೇಕಲ್ವಾ ಸೂರ್ಯ? ನೀನೀಗ ಬಂದಿರೋದು ಈ ದಾಸ್ ಕೋಟೆಯೊಳಗೆ, ಇಲ್ಲಿಂದ ಅಷ್ಟೊಂದು ಸುಲಭವಾಗಿ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ.
ನನಗೆ ನಿನ್ನ ಹರಿಕತೆ ಬೇಕಿಲ್ಲ, ಎಲ್ಲಿ ನನ್ನ ಮಧು ಅದನ್ನು ಹೇಳು ಮೊದಲು. ಓ, ನಿನ್ನ ಮಧು? ಓ ಸಾರಿ ಸಾರಿ, ನೀವಿಬ್ಬರು ಈಗ ಗಂಡ ಹೆಂಡತಿ ಅಲ್ವಾ? ಸೂರ್ಯ, ನಿನಗೊಂದು ಚಿಕ್ಕ ಕತೆ ಹೇಳ್ತೀನಿ ಕೇಳು. ನಾನೊಬ್ಬ ದೊಡ್ಡ ಬಿಸ್ನೆಸ್ ಮೆನ್. ನಾನು, ನನ್ನ ಹೆಂಡತಿ, ನನ್ನ ಮಗಳು, ಇದೇ ನನ್ನ ಪ್ರಪಂಚ. ಇನ್ನು ನನ್ನ ಬಿಸ್ನೆಸ್ ಬಗ್ಗೆ ಕೆಲವೊಂದು ಸೀಕ್ರೆಟ್ಸ್ ನನ್ನ ಹೆಂಡತಿಗೆ ಗೊತ್ತಾಗಿ ಸ್ವಲ್ಪ ಜಗಳ ಮಾಡಿದ್ಲು ಅಂತ ಅವಳನ್ನು ಶಿವನ ಪಾದಕ್ಕೆ ಸೇರಿಸ್ಬಿಟ್ಟಿದ್ದೀನಿ. ಆದರೆ ಪಾಪ ನನ್ನ ಮಗಳಿಗೆ ಇದೆಲ್ಲ ಗೊತ್ತೇ ಆಗಲಿಲ್ಲ. ಯಾಕೆ ಹೇಳು? ಅವಳಿನ್ನೂ ಆಗ ಮೂರು ವರ್ಷದ ಮಗು. ತಾಯಿ ಇಲ್ಲ ತಬ್ಲಿ ಅಂತ ತುಂಬ ಮುದ್ದಾಗಿ ಸಾಕಿದ್ದೀನಿ, ಕೇಳಿದ್ದೆಲ್ಲ ಕೊಡಿಸಿದ್ದೀನಿ. ಒಂದಿನ ಬಂದು ಪಪ್ಪ ನಾನೊಂದು ಹುಡುಗನ ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ್ಲು. ಅದಕ್ಕೂ ಬೇಡ ಅನ್ನಲಿಲ್ಲ. ಯಾಕೆ ಹೇಳು? ನನ್ನ ಮುದ್ದಿನ ಮಗಳು ಅವಳು. ಆದರೆ ಆ ಹುಡುಗ ಅದಾಗಲೇ ಯಾವುದೋ ಹುಡುಗಿನ ಲವ್ ಮಾಡ್ತಾಯಿದ್ದ. ಅದನ್ನು ತಪ್ಪಿಸಬೇಕು ಅಂತ ತುಂಬ ಪ್ರಯತ್ನ ಪಟ್ಲು. ಎಷ್ಟು ಅಂದರೆ ಕೊನೆಗೆ ಆ ಹುಡುಗಿ ಮಾನ ಹರಾಜು ಹಾಕುವಷ್ಟು ಎಂದು ಕುಹುಕನಗೆ ಬೀರಿದರೆ ಸೂರ್ಯ ಕೈ ಮುಷ್ಟಿ ಕಟ್ಟುತ್ತಿದ್ದ. ಕೋಪ ಬರ್ತಿದ್ಯಾ? ನನಗೂ ಬಂದಿತ್ತು. ಯಾವಾಗ ಗೊತ್ತಾ? ನನ್ನ ಮಗಳನ್ನ ಆ ಪೊಲೀಸ್ನವ್ರು ಕರ್ಕೊಂಡು ಹೋಗಿ ಜೈಲಲ್ಲಿ ಹಾಕಿದ್ದಾಗ. ಆದರೆ ಅವಳನ್ನು ಕರ್ಕೊಂಡು ಹೊರಗೆ ಬರೋದು ನನಗೇನು ದೊಡ್ಡ ವಿಷಯ ಅಲ್ಲ. ಮತ್ತೊಮ್ಮೆ ಅದೇ ನಗು. ನನ್ನ ಮಗಳು ಆದ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲೇಬೇಕು ಎಂದು ಹಠ ಹಿಡಿದು ಅವತ್ತು ನಿನ್ನ ಹೆಂಡತಿಯನ್ನು ಸಾಯಿಸೋ ಪ್ಲ್ಯಾನ್ ಮಾಡಿದ್ಲು. ಆದರೆ ಅದು ಮಿಸ್ ಆಗಿ ನಿನ್ನ ತಲೆಗೆ ಏಟು ಬಿದ್ದು ಸ್ವಲ್ಪದರಲ್ಲೇ ಬಚಾವಾಗ್ಬಿಟ್ಲು. ಆದರೆ ಈಗ ಈಗ ಮತ್ತೆ ನಿನ್ನ ಹೆಂಡತಿ ನನ್ನ ಮಗಳ ಕೈನಲ್ಲಿ ಭದ್ರವಾಗಿ ಸಿಗಾಕೊಂಡಿದ್ದಾಳೆ ಎಂದು ದೊಡ್ಡ ಧ್ವನಿಯಲ್ಲಿ ನಕ್ಕನು. ಸೂರ್ಯನಿಗೆ ಆಗ ಅರಿವಾಗಿತ್ತು ಮಧು ಪ್ರಿಯಾಂಕಳ ಮುಷ್ಟಿಯಲ್ಲಿದ್ದಾಳೆ ಎಂದು. ಮುಖದಲ್ಲಿ ಸಣ್ಣ ಮಂದಹಾಸ ಮಿಂಚಿ ಮರೆಯಾಯಿತು. ದಾಸ್ ಮತ್ತೆ ಮುಂದುವರಿಸಿದ. ಅಲ್ಲಿ ನಿನ್ನ ಹೆಂಡತಿ, ಇಲ್ಲಿ ನೀನು, ಇಬ್ಬರೂ ಸರಿಯಾಗಿ ಸಿಕ್ಕಾಕೊಂಡಿದ್ದೀರಿ. ತಗೋ ಈ ಪೇಪರ್ಸ್, ಆ ಜಾಗವನ್ನು ನನ್ನ ಹೆಸರಿಗೆ ಮಾಡಿದರೆ ಸರಿ, ಇಲ್ಲ ನಿನ್ನ ಹೆಂಡತಿ ಜೀವಂತ ಇರಲ್ಲ, ಕುಡಿಯುತ್ತಲೇ ಹೇಳಿದ. ಅದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ, ಅಬ್ಬರಿಸಿಬಿಟ್ಟ ಸೂರ್ಯ. ಅವನ ಇಬ್ಬರು ಚೇಲಾಗಳು ಸೂರ್ಯನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಿಟ್ಟರು. ದಾಸ್ ವ್ಯಂಗ್ಯ ನಗೆ ನಕ್ಕು, ಜಾಗ ಬೇಕೋ ನಿನ್ನ ಹೆಂಡತಿ ಬೇಕೋ ನೀನೇ ನಿರ್ಧಾರ ಮಾಡು. ಜಾಗ ಬೇಕು ಅಂದರೆ ನಿನ್ನ ಹೆಂಡತಿ ಅದೇ ನಿನ್ನ ಮಧುನ ಮರ್ತುಬಿಡು. ನಿನ್ನ ಹೆಂಡತಿ ಬೇಕು ಅಂದರೆ ಜಾಗನ ಮರ್ತುಬಿಡು. ನಿರ್ಧಾರ ನಿನಗೆ ಬಿಟ್ಟಿದ್ದು. ಇಲ್ಲ ನಿನಗೊಂದು ಬಂಪರ್ ಆಫರ್ ಕೊಡ್ತೀನಿ, ಆ ನಿನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಟುಬಿಡು. ಆಗ ಈ ಜಾಗನೂ ನಿಂದೆ, ನನ್ನ ಮಗಳು ನಿನಗೆ. ಯೋಚನೆ ಮಾಡು ಎಂದು ಕುಡಿಯುತ್ತಿದ್ದ ಗ್ಲಾಸ್ ಕೆಳಗಿಟ್ಟು ನುಡಿದಾಗ ಸೂರ್ಯ ಸಿಟ್ಟಿನಿಂದ ತನ್ನ ಹಿಡಿದುಕೊಂಡಿದ್ದ ಇಬ್ಬರನ್ನು ತನ್ನ ಶಕ್ತಿ ಉಪಯೋಗಿಸಿ ಮೊಣಕೈಗಳಿಂದ ಹೊಟ್ಟೆಗೆ ಗುದ್ದಿ ದೂರ ತಳ್ಳಿ ಇಬ್ಬರಿಗೂ ಥಳಿಸಿದ್ದಲ್ಲದೆ ತನ್ನ ಪ್ಯಾಂಟ್ ಜೇಬಿನಲ್ಲಿ ಇಟ್ಟುಕೊಂಡಿದ್ದ ಬ್ಲೇಡ್ ತೆಗೆದುಕೊಂಡು ಮುಖ ಮೂತಿ ನೋಡದೆ ಸೀಳಿದ್ದ. ಅಲ್ಲಿಗೆ ಅವರಿಬ್ಬರು ದೂರ ಸರಿದು ಬಿಟ್ಟರು. ಆಗಿರುವ ಗಾಯಗಳು ಅವರನ್ನು ಎದ್ದು ಹೋಗಲು ಬಿಡಲಿಲ್ಲ. ದಾಸ್ ಸ್ವಲ್ಪ ಜಾಸ್ತಿಯೇ ಕುಡಿದಿದ್ದರಿಂದ ಇಲ್ಲೇನಾಗುತ್ತಿದೆ ಎಂದು ಅರಿಯಲು ನಿಮಿಷಗಳೇ ಬೇಕಾದವು. ಅಷ್ಟರಲ್ಲಿ ಸೂರ್ಯ ಅವರಿಗೆ ಚೆನ್ನಾಗಿ ಬಾರಿಸಿ ಕುರ್ಚಿಗೆ ಹಗ್ಗ ಕಟ್ಟಿ ಕೂಡಿಸಿದ್ದ.
ಸೀದಾ ದಾಸ್ ಎದುರಿಗೆ ಬಂದವನೇ ಅವನು ಕೊಟ್ಟ ಪೇಪರ್ ಅವನ ಎದುರಿಗೆ ಹರಿದು ಅವನ ಮುಖಕ್ಕೆ ಬೀಸಾಕಿ, ನಿನ್ನ ಕೈಯಲ್ಲಿ ನನ್ನನ್ನು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಮಿಸ್ಟರ್ ಪುರುಷೋತ್ತಮ್ ದಾಸ್. ನೀನು ಇಷ್ಟೊತ್ತು ನನ್ನ ಜೊತೆ ಮಾತಾಡಿರೋದು ಪೂರ್ತಿ ರೆಕಾರ್ಡ್ ಆಗಿದೆ. ದೂರದಲ್ಲಿ ಒಂದು ಮನೆ, ಇಬ್ಬರು ಸೇವಕರು ಇದ್ದರೆ ಸಾಲದು, ಸಮಯ ಪ್ರಜ್ಞೆನೂ ಇರಬೇಕು. ಅವನು ನನ್ನ ಕರೆದುಕೊಂಡು ಹೋಗಲು ಬಾಗಿಲ ಹತ್ರ ಬಂದಾಗಲೇ ತೂರಾಡ್ತಾ ಇದ್ರು. ಆಗಲೇ ನನಗೆ ಅರ್ಥವಾಗಿತ್ತು ಇವರಿಬ್ಬರ ಪರಿಸ್ಥಿತಿ. ಇನ್ನು ನೀನು ನಾನು ಬಂದಾಗಿನಿಂದ ಕುಡಿತಾನೇ ಇದೆಯಾ, ನಿನ್ನನ್ನು ಹೊಡೆದು ಬೀಳಿಸೋಕೆ ಎಷ್ಟೊತ್ತು ಬೇಕು ನನಗೆ? ಸೂರ್ಯ ಕಿರುಚಿದ್ದ ದಾಸ್. ಶ್, ನಿಧಾನ ನಿಧಾನವಾಗಿ ಮಾತನಾಡು. ನಾನೇನು ನಿನ್ನ ಥರ ಕುಡ್ದಿಲ್ಲ, ಕಿವಿ ಸರಿಯಾಗಿ ಕೇಳಿಸುತ್ತೆ, ಮೈಮೇಲೆ ಪೂರ್ತಿ ಪ್ರಜ್ಞೆ ಕೂಡ ಇದೆ. ನೀನಿಲ್ಲಿ ನನಗೇನಾದರೂ ಮಾಡಿದ್ಯೋ ಅಲ್ಲಿ ನಿನ್ನ ಹೆಂಡತಿ ಜೀವ ಸಹಿತ ಉಳಿಯಲ್ಲ. ಲೋ ದಾಸ್, ನಿನ್ನ ಮಗಳಿಗೆ ದೇವರು ಬರೀ ಅಂದ ಚಂದ ಕೊಟ್ಟಿದ್ದಾನಷ್ಟೇ, ಆದರೆ ತಲೆಯಲ್ಲಿ ಸ್ವಲ್ಪ ಬುದ್ಧಿನೂ ಇಟ್ಟಿರಬೇಕು ಅಲ್ವಾ? ಪಾಪ ಅದೇ ಇಲ್ಲ ಅವಳಿಗೆ. ಒಂದು ಸಾರಿ ಫೋನ್ ಮಾಡಿ ಕೇಳ್ಕೊ ಅಲ್ಲೇನಾಗಿದೆ ಅಂತ, ನಿನಗೆ ಗೊತ್ತಾಗುತ್ತೆ. ದಾಸ್ ತಡಬಡಿಸಿ ಫೋನ್ ಮಾಡಿದ್ದ. ರಿಸೀವ್ ಮಾಡ್ತಿಲ್ಲ ಅಲ್ವಾ? ನಾನೇ ಹೇಳ್ತೀನಿ ಕೇಳು ಅಲ್ಲೇನಾಗಿದೆ ಅಂತ. ಸಿಂಪಲ್ ದಾಸ್, ನೀನು ನನ್ನ ಮಧುನ ಕಿಡ್ನಾಪ್ ಮಾಡಿದ್ದಕ್ಕೆ ನಾವು ನಿನ್ನ ಮಗಳನ್ನ ಇಟ್ಕೊಂಡು ಏನಾದರೂ ಆಟ ಆಡಿಸ್ಬೋದು ಅಂತ ಕಾಲ್ ಮಾಡಿದ್ವಿ. ಅವಳು ಮಾಡಿದ ತಪ್ಪೇನು ಗೊತ್ತಾ? ಕಾಲ್ ರಿಸೀವ್ ಮಾಡಿ ನಾನು ಈ ಊರಲ್ಲಿ ಇಲ್ಲ, ಮುಂಬೈಗೆ ಯಾವುದೋ ಕೆಲಸದ ಮೇಲೆ ಬಂದಿದ್ದೀನಿ ಅಂತ ಹೇಳಿದ್ಲು. ನಂಬರ್ ಟ್ರ್ಯಾಕ್ ಮಾಡಿದ ಮೇಲೆ ಬೆಂಗಳೂರಿನ ಲೊಕೇಶನ್ ತೋರಿಸ್ತು. ಸಿಕ್ಕಿಬಿದ್ಲು ಕಳ್ಳಿ. ಈಗೇನಾಗಿರುತ್ತೆ ಗೊತ್ತಾ? ಮಧು ಫ್ರೆಂಡ್ ಆಕಾಶ್ ಅವರ ತಂದೆ ಪೊಲೀಸ್ ಕಮಿಷನರ್ ರಾಜೇಂದ್ರ ಪ್ರಸಾದ್ರವರ ಪ್ರಭಾವದಿಂದ ಅಲ್ಲಿನ ಪೊಲೀಸ್ ಸಹಾಯ ತೆಗೆದುಕೊಂಡು ಸೀದಾ ಆ ಲೊಕೇಶನ್ಗೆ ಹೋಗಿರ್ತಾರೆ. ಇನ್ನೇನೆಲ್ಲ ಮುಗೀತಲ್ವಾ, ಅಲ್ಲಿ ನಿನ್ನ ಮಗಳು, ಇಲ್ಲಿ ನೀನು ಸರಿಯಾಗಿ ಸಿಕ್ಬಿದ್ದಿದ್ದೀರಿ. ಈಗ ಜಾಗನೂ ನಂದೇ, ನನ್ನ ಮಧು ಕೂಡ ನನಗೇನೆ. ನಿನಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿಸ್ಕೊ. ಆ ದಿನ ತಲೆಗೆ ಹೊಡೆದಾಗ ನಿನ್ನ ಮಗಳೇ ಈ ಕೆಲಸ ಮಾಡಿದ್ದಾಳೆ ಅಂತ ಯಾವತ್ತೋ ಗೊತ್ತಾಗಿತ್ತು. ಆದರೆ ಅದಕ್ಕೆ ನಿನ್ನ ಪ್ರೋತ್ಸಾಹ ಇದೆ ಅಂತ ತಿಳಿದ ಮೇಲೆ ಚಿಕ್ಕ ವಿಷಯ ದೊಡ್ಡದು ಮಾಡೋದು ಬೇಡ ಎಂದ್ಕೊಂಡು ಬೇಕೆಂದೇ ಆ ಜಾಗ ಖರೀದಿಸಿ ಇಂಥ ಸ್ಥಿತಿಗೆ ನಿನ್ನ ಎಳೆದುಕೊಂಡು ಬಂದಿದ್ದು ದಾಸ್. ಅವತ್ತು ನಿನ್ನ ಮಗಳು ನನ್ನ ಹೆಂಡತಿ ಮಾನ ಹರಾಜು ಹಾಕಿದ್ಲು. ಈಗ ಅದೇ ನಿನ್ನ ಮಗಳ ಪೆದ್ದುತನದಿಂದ ನಿನ್ನ ಮಾನ ಮರ್ಯಾದೆ ಎಲ್ಲ ಸರ್ವನಾಶವಾಗಿ ಹೋಯಿತು. ಪಾಪ ನಿನ್ನ ಮುದ್ದಿನ ಮಗಳು ಹಾಗೂ ನೀನು ಜೈಲ್ ಕಂಬಿ ಎಣಿಸ್ತಾ ಕೂತ್ಕೊಳ್ಳಿ. ಈಗ ಇಬ್ಬರು ಅದು ಹೇಗೆ ಹೊರಗೆ ಬರ್ತೀರಿ ನಾನು ನೋಡ್ತೀನಿ. ಸರಿಯಾದ ಸಾಕ್ಷಿ ಇದೆ ನನ್ನ ಹತ್ರ. ಬರೀ ಈಗಿನ ತಪ್ಪಿಗಷ್ಟೇ ಅಲ್ಲದೆ ಇಪ್ಪತ್ನಾಲ್ಕು ವರ್ಷದ ಹಿಂದೆ ನಿನ್ನ ಹೆಂಡತಿ ಅನ್ಕೊಂಡಿದ್ದ ತಪ್ಪಿಗೂ. ಈಗ ನಗುವ ಸರದಿ ಸೂರ್ಯನದ್ದಾಗಿತ್ತು. ದಾಸ್ ತೂರಾಡುತ್ತಾ ಜೇಬಿನಲ್ಲಿದ್ದ ಗನ್ನನ್ನು ಹೊರತೆಗೆದಾಗ ಸೂರ್ಯ ಅವನ ಕೈಗೆ ಒದ್ದು ಅದನ್ನು ದೂರದಲ್ಲಿ ಎಸೆದಿದ್ದ. ನನ್ನ ಮಕ್ಕಳ, ಮಧುನ್ ಬಿಟ್ಟು ಆ ಬುದ್ಧಿ ಇಲ್ಲದ ನಿನ್ನ ಮಗಳನ್ನ ಕಟ್ಕೊಂಡ್ರೆ ಜಾಗ ಬಿಟ್ಕೊಡ್ತೀಯಾ? ನನ್ನ ನನ್ನ ಮಧುನ ದೂರ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತೀರಾ? ನಿಮ್ಮಂಥ ಕಚಡಗಳಿಗೆ ಪ್ರೀತಿ ಅನ್ನೋದು ಚೆಲ್ಲಾಟ ಆಗಿರಬಹುದು ಕಣ, ಆದರೆ ನನಗೆ ಪ್ರೀತಿನೇ ಉಸಿರಾಟ. ಅಲ್ಲಿ ಇದ್ದಾಳಲ್ಲ ಬೆಂಗಳೂರಲ್ಲಿ, ಅವಳು ನನ್ನ ಮಧು, ನನ್ನ ಜೀವ ಜೀವನ ಎರಡೂ. ಇನ್ನೊಂದು ಸಾರಿ ಇಂತಹ ಸಾಮಾನ್ಯ ಜನರಿಗೆ ಮೋಸ ಮಾಡಿದ್ಯೋ ನೆಟ್ಟಗಿರಲ್ಲ ಎಂದು ಅವನ ಕೆನ್ನೆಯ ಮೇಲೆ ರಪ್ಪನೆ ಹೊಡೆದ ಕೂಡಲೇ ಕುಡಿದಿದ್ದವನ ತಲೆ ತಿರುಗಿ ಪ್ರಜ್ಞೆ ತಪ್ಪಿ ಬಿದ್ದ.
ಸೂರ್ಯ ತಕ್ಷಣ ಆಕಾಶ್ಗೆ ಕಾಲ್ ಮಾಡಿ ಅಲ್ಲಿನ ಪರಿಸ್ಥಿತಿ ವಿಚಾರಿಸಿದ್ದ. ಏನು ಪ್ರಾಬ್ಲಮ್ ಇಲ್ಲ ಸೂರ್ಯ, ಎಲ್ಲ ನಾವು ಅಂದ್ಕೊಂಡ ಹಾಗೆಯೇ ನಡೆದಿದೆ. ಮಧುನ ಇಲ್ಲೇ ಅಡ್ಮಿಟ್ ಮಾಡಿದ್ದೀವಿ, ಪ್ರಜ್ಞೆ ಬಂದಿಲ್ಲ ಇನ್ನೂ. ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಇಲ್ಲೂ ಕೂಡ ಪ್ಲ್ಯಾನ್ ವರ್ಕ್ ಆಗಿದೆ Akash. Thank you so much ನನ್ನ ಹೆಂಡತಿನ ರಿಸ್ಕ್ ತಗೊಂಡು ಉಳಿಸಿಕೊಟ್ಟಿದ್ದಕ್ಕೆ. ಹಲೋ ಸೂರ್ಯ, ಅದಕ್ಕೂ ಮೊದಲು ಅವಳು ನನ್ನ ಬೆಸ್ಟ್ ಫ್ರೆಂಡ್, ಅದನ್ನು ಮರಿಬೇಡ. ಎನಿವೆ ಈ ಫಾರ್ಮಾಲಿಟೀಸ್ ಎಲ್ಲ ಬೇಡ, ಬೇಗ ಬೆಂಗಳೂರಿಗೆ ಬಂದುಬಿಡು. ಅವಳು ಎದ್ದ ತಕ್ಷಣ ಕೇಳೋದು ನಿನ್ನನ್ನೇ. ಬರ್ತೀನಿ ಆಕಾಶ್, ಆದಷ್ಟು ಬೇಗ ಬರ್ತೀನಿ ಎಂದು ಫೋನ್ ಕಟ್ ಮಾಡಿ ಅನಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿಗೆ ಪೊಲೀಸ್ ಬಂದು ಎಲ್ಲರನ್ನೂ ತಮ್ಮ ಕಸ್ಟಡಿಗೆ ತೆಗೆದುಕೊಂಡರು. ಸೂರ್ಯ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಬರೆದು ತನ್ನ ಸಹಿ ಹಾಕಿ ತನ್ನ ಮೊಬೈಲ್ನಲ್ಲಿರುವ ಸಾಕ್ಷಿಯನ್ನು ಒದಗಿಸಿ ಬಂದಿದ್ದ. ಎಲ್ಲ ಮುಗಿಸಿ ಬೆಂಗಳೂರಿಗೆ ಹೊರಡುವಾಗ ಬೆಳಗಿನ ಜಾವ ನಾಲ್ಕು ಗಂಟೆ. ಲೋ, ನಾನು ಬರಲೇನೋ ಜೊತೆಗೆ, ಈ ಕತ್ಲಲ್ಲಿ ಒಬ್ಬನೇ ಹೋಗ್ತೀಯಾ? ಅನಿ ಕನಿಕರದಿಂದ ಕೇಳಿದರೆ, ಬರೋ ಹಾಗಿದ್ರೆ ಬಾ ಮಗ, ಆದರೆ ವಾಪಸ್ ಬರುವಾಗ ಬಸ್ನಲ್ಲಿ ಬರಬೇಕು ನೋಡು, ಇದ್ರ ಮೇಲೆ ನಿನ್ನಿಷ್ಟ, ಕಣ್ಣು ಹೊಡೆದ ಸೂರ್ಯ. ನನ್ನ ಮಗನೇ ಇಷ್ಟೇ ಏನೋ, ಅದಕ್ಕೆ ಏನೋ ಹೇಳೋದು ಮದುವೆ ಆದಮೇಲೆ ಫ್ರೆಂಡ್ಸ್ನ ಮರ್ತು ಬಿಡಬೇಕು ಅಂತ. ಎಷ್ಟೊಂದು ಅರ್ಥ ಮಾಡ್ಕೊಂಡು ಬಿಟ್ಟಿದ್ದೀಯ ಕಣೋ, ಎಷ್ಟೇ ಆಗಲಿ ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ. ಈಗೇನು ಬರ್ತೀಯಾ ಇಲ್ವಾ, ಬೇಗ ಹೇಳು, ನಾನು ಹೋಗಬೇಕು. ಮಗನೇ ಹೋಗು ಒಬ್ಬನೇ, ಇನ್ನೂ ನಾಲ್ಕು ವರ್ಷ ಹೀಗೆ ಸನ್ಯಾಸಿಯಾಗಿರು, ಇದು ನನ್ನ ಶಾಪ. ನೀನು ದೊಡ್ಡ ಸ್ವಾಮಿ ನೋಡು, ಹೋಗೋ, ನಿನ್ನ ಶಾಪ ಎಲ್ಲ ವರ್ಕ್ ಆಗಲ್ಲ. ಹಾಂ ಅನಿ, ನೀನು ಹೇಗಿದ್ರೂ ಬರಲ್ಲ ಅಲ್ವಾ, ಸ್ವಲ್ಪ ಮಧು ಸ್ಕೂಟಿ ಎಲ್ಲಿದೆ ಅಂತ ಪತ್ತೆ ಹಚ್ಚಿ ಮನೆ ಹತ್ರ ತಂದು ಬಿಟ್ಬಿಡೋ ಪ್ಲೀಸ್. ಹೋಗಲೋ, ನನ್ನೇನು ಅಂದ್ಕೊಂಡಿದ್ದೀಯಾ ನೀನು? ನನ್ನ ಬೆಸ್ಟ್ ಫ್ರೆಂಡ್ ಅಲ್ವೇನೋ ನೀನು, ನನ್ನ ಚಿನ್ನ, ನನ್ನ ಮುದ್ದು, ನನ್ನ ಬಂಗಾರ, ಪ್ಲೀಸ್ ಅನಿ, ನನಗೆ ಗೊತ್ತು ನಿನಗೆ ಇದು ದೊಡ್ಡ ವಿಷಯವೇ ಅಲ್ಲ ಅಂತ, ಬಾಯ್ ಎಂದು ಹೇಳಿದ್ದ. ಪರವಾಗಿಲ್ಲ, ನನ್ನ ತಂಗಿ ನೈಸ್ ಮಾಡೋದು ಚೆನ್ನಾಗಿ ಕಲಿಸಿದಾಳೆ, ನಾನು ನೋಡ್ಕೊಳ್ತೀನಿ, ಹೋಗ್ಬಾ, ಹುಷಾರು ಕಣೋ, ಬಾಯ್ ಎಂದು ಹೇಳಿ ಕಳಿಸಿದ ಅನಿ. ಸೂರ್ಯ ತನ್ನ ಹೆಲ್ಮೆಟ್ ಮತ್ತು ಜಾಕೆಟ್ ಧರಿಸಿ ಬೆಂಗಳೂರಿಗೆ ಹೊರಟಿದ್ದ. ತಲೆಯಲ್ಲಿ ಸಾವಿರಾರು ಯೋಚನೆಗಳು. ತನ್ನ ಬಾಲ್ಯದಿಂದ ಇಲ್ಲಿಯವರೆಗೂ ನಡೆದ ಸಂಗತಿಗಳೆಲ್ಲ ಕಣ್ಣು ಮುಂದೆ ಹಾದು ಹೋಗಿ ಕಣ್ಣಂಚಲ್ಲಿ ನೀರು ಸೇರಿತು. ಇನ್ನು ಮುಂದೆ ಆದರೂ ನಮ್ಮ ಜೀವನ ಚೆನ್ನಾಗಿರಲಿ ಎಂದು ದೇವರಲ್ಲಿ ಮೊರೆಯಿಟ್ಟಿದ್ದ. ಬೆಂಗಳೂರಿನ ಆಸ್ಪತ್ರೆ ತಲುಪುವಷ್ಟರಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಾಗಿತ್ತು. ಮಧು ಅದಾಗಲೇ ಎಚ್ಚರವಾಗಿ ವಿಷಯ ತಿಳಿದುಕೊಂಡು ಆಸ್ಪತ್ರೆಯ ಹೊರಗಡೆ ಕುಳಿತು ಸೂರ್ಯನ ದಾರಿಯನ್ನೇ ಕಾಯುತ್ತಿದ್ದಳು. ಸೂರ್ಯ ಬಂದು ಹೆಲ್ಮೆಟ್ ತೆಗೆದಾಗ ತಾನು ಮೊದಲ ದಿನ ನೋಡಿದ ಸೂರ್ಯ ನೆನಪಾದ. ಈಗಲೂ ಅದೇ ಆಕರ್ಷಕ ಸದೃಢ ದೇಹ ಹಾಗೂ ಅದೇ ಮುದ್ದಾದ ಮುಖ. ಆ ಮುಖದಲ್ಲಿ ಏನೋ ಸಾಧಿಸಿದ್ದೇನೆ ಎನ್ನುವಂತಹ ಭಾವನೆ ಅವನ ಮುಖದ ಕಾಂತಿಯನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಮಧು ಓಡಿ ಹೋಗಿ ತಬ್ಬಿ ಹಿಡಿದಳು. ಅವನೂ ಅಪ್ಪಿಕೊಂಡ. ಹೆಂಗಿದೆಯೇ ರಾಕ್ಷಸಿ?
ನಿಮ್ಮಷ್ಟು ಮುದ್ದಾಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಿ, ಮೊದಲನೇ ದಿನದ ಹಾಗೆ. ತುಂಬ ಖುಷಿ ಅನ್ನಿಸ್ತಿದೆ ಇಂಥ ಹುಡುಗನ ಮದುವೆ ಆಗಿದ್ದಕ್ಕೆ ಎಂದಳು. ಹೇ ಹೋಲ್ಡ್ ಆನ್, ತಲೆಗೇನಾದರೂ ಪೆಟ್ಟು ಬಿದ್ದಾ ಹೇಗೆ? ನಾನೇನೋ ಕೇಳಿದರೆ ನೀನೇನೋ ಹೇಳ್ತಿದ್ಯಾ? ಪೆಟ್ಟು ಬಿದ್ದಿರೋದು ನಿಜ, ಆದರೆ ತಲೆಗಲ್ಲ, ಹಾರ್ಟ್ಗೆ. ಇಷ್ಟೊಂದು ಪ್ರೀತಿ ಎಲ್ಲ ತೋರಿಸ್ಬೇಡಮ್ಮ, ನಂಗೆ ತಡ್ಕೊಳಕ್ಕಾಗಲ್ಲ. ಸುಮ್ಮನಿರ್ರಿ ಸಾಕು, ಏನೋ ಹೇಳಬೇಕು ಅನ್ನಿಸ್ತೆ ಹೇಳಿದೆ. ನಿಮಗೆ ಏನೂ ತೊಂದರೆ ಆಗಿಲ್ಲ ತಾನೇ? ಇಲ್ಲ ಕಣೆ, ನಿನಗೆ ಬಹಳ ಹಿಂಸೆ ಕೊಟ್ರೇನೋ? ಅವಳ ತಲೆ ಸವರಿ ಕೇಳಿದ. ಇಲ್ಲವೆಂದು ತಲೆ ಆಡಿಸಿದಳು. ಹಲೋ, ಇಲ್ಲಿ ನಾವು ಇದ್ದೀವಿ, ಸ್ವಲ್ಪ ಪ್ರೇಮಲೋಕದಿಂದ ಹೊರಗೆ ಬಂದರೆ ಒಳ್ಳೆಯದು, ಇದು ಹಾಸ್ಪಿಟಲ್ ಅಂತ ನೆನಪಿರಲಿ. ಆಕರ್ಷ್ ನಡುವೆ ಬಂದಿದ್ದ. ಬಂದೇನೋ ಕರಡಿ, ಇಷ್ಟು ದಿನ ನಿನ್ನ ಕಾಟ ಇರಲಿಲ್ಲ ನೋಡಿ ನನಗೆ. ಯಾಕೆ ಕೋತಿ, ಬೆಳಗ್ಗೆ ಎದ್ದ ತಕ್ಷಣ ಆಕರ್ಷ್ ನೀನಿಲ್ಲ ಅಂತ ತುಂಬ ಮಿಸ್ ಮಾಡಿಕೊಂಡೆ ಅಂತೆಲ್ಲ ಹೇಳಿ ಈಗ ಈ ಥರ ಹೇಳ್ತಿದ್ಯಾ? ಏ ಹೋಗೋ, ಮೂತಿ ತಿರುವಿದಳು. Thanks for everything Akash. Surya ಅವನ ಕೈ ಕುಲುಕಿ ಧನ್ಯವಾದ ತಿಳಿಸಿ ಪುಟ್ಟಿಗೂ ಫೋನ್ ಮಾಡಿ ವಿಷಯ ತಿಳಿಸಿದ. ನಂತರ ಆಕಾಶ್ ತಂದೆ ಪ್ರಸಾದ್ ಬಂದು ಎಲ್ಲರನ್ನೂ ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಮಧು ಸೂರ್ಯ ಸಂಜೆಯವರೆಗೂ ಅಲ್ಲೇ ಇದ್ದು ನಂತರ ಮೈಸೂರಿಗೆ ಪ್ರಯಾಣ ಬೆಳೆಸಿದರು. ದಾರಿಯ ಮಧ್ಯದಲ್ಲಿ ಮಧು, ಸೂರ್ಯ ಇನ್ನು ನಮಗೆ ಯಾರಿಂದಲೂ ತೊಂದರೆ ಇಲ್ಲ ಅಲ್ವಾ ಎಂದು ಮುಗ್ಧಳಾಗಿ ಕೇಳಿದಾಗ ಸೂರ್ಯ ಇಲ್ಲವೆಂದು ತಲೆಯಾಡಿಸಿದ. ಮುಂದುವರಿಯುವುದು. ಹೇಗನ್ನಿಸ್ತು ಸಂಚಿಕೆ? ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.